Audio Jungle.
ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಪ್ರಿಯರೇ, ನಾಳೆ ಶುಭ ಶುಕ್ರವಾರ ಸಾಯಂಕಾಲ ಸಮಯದಲ್ಲಿ ಪ್ರಿಯರೇ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸುವಂತರಾಗಿರು ಪ್ರಿಯರೇ. ಅನಾರೋಗ್ಯದಲ್ಲಿದ್ದಂಥ ಮಕ್ಕಳಿಗೆ ಮತ್ತು ರೋಗದಲ್ಲಿದ್ದಂಥ ಮಕ್ಕಳಿಗೆ, ಸಾಲ ಹಿಂಸೆದಲ್ಲಿದ್ದಂಥ ಮಕ್ಕಳಿಗೋಸ್ಕರವಾಗಿ ಮತ್ತು ಕೋರ್ಟ್ ಕೇಸ್ ವಿಷಯದಲ್ಲಿದ್ದಂಥ ಮಕ್ಕಳಿಗೋಸ್ಕರವಾಗಿ ವಿಶೇಷವಾಗಿ ಉಪವಾಸ ಪ್ರಾರ್ಥನೆ, ಅದ್ಭುತ ಆರಾಧನೆ ನಿಮಗೋಸ್ಕರವಾಗಿ ದೇವ್ರ ಲೈವ್ದಲ್ಲಿ ಸೇವಕರ ಮೂಲಕವಾಗಿ ದೇವ್ರ ನಿಮ್ಮನ್ನು ಬಿಡುಗಡೆ ಮಾಡುವಂಥ ದೇವ್ರ ಪ್ರಿಯರೇ. ಎಲ್ಲರೂ ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು ಲೈವ್ ಕಂಟಿನ್ಯೂ ನೋಡುವಂತರಾಗಿರಿ. ಲೈವ್ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಪ್ರಿಯರೇ. ನೀವು ವಾಕ್ಯಗಳು ಹಿಡ್ಕೊಂಡು ನೀವು ಶೇ ಪ್ರಾರ್ಥಿಸುವಾಗ, ನೀವು ಅನೇಕರಿಗೆ ತಿಳಿಸುವಾಗ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ಈ ವಾಗ್ದಾನ ಕೇಳುವಾಗ ದೇವರು ನಮ್ಮ ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರು ಎಂಬುದಾಗಿ ನೀವು ನಂಬಿ ಈ ವಾಗ್ದಾನ ಸ್ವೀಕಾರ ಮಾಡಿಕೊಡು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಹೋಶುವ ಮೂರನೇ ಅಧ್ಯಾಯ ಐದನೇ ವಚನ. ಯೆಹೋವನು ನಾಳೆ ನಿಮ್ಮ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುವನು ಎಂದು ಹೇಳಿದನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮ್ಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಲ್ಲಿ ಯೆಹೋಶುವನ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ದೇವರು ಯೆಹೋಶುವನಿಗೆ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾ ಯೆಹೋವನು ನಾಳೆ ನಿಮ್ಮ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುವನು ಎಂಬುದಾಗಿ ಹೇಳಿದನು ಪ್ರಿಯರೇ. ಯೆಹೋಶುವನು ಯಾವ ರೀತಿಯಾಗಿ ತನ್ನ ಜನರಿಗೆ ಹೇಳ್ತಿದ್ದಾನೆ, ನಾಳೆ ನಿಮ್ಮ ಮಧ್ಯದಲ್ಲಿ ದೇವರು ಅದ್ಭುತಗಳನ್ನು ನಡೆಸುವಂದ್ರೆ ಎಂಬುದಾಗಿ ಪ್ರಿಯರೇ. ದೇವರು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವಂತ ದೇವರು ಪ್ರಿಯರೇ. ನಾವು ಅನ್ಕೋತೇವು, ಪ್ರೇಯರ್ ಮಾಡ್ಕೊಳ್ತೀವಿ, ವಾಕ್ಯ ಓದ್ಕೊಳ್ತೀವಿ, ಅನೇಕ ಸೇವಕರ ಹತ್ರ ನಾವು ಪ್ರಾರ್ಥನೆ ರಿಕ್ವೆಸ್ಟ್ ಕಳಿಸ್ತೀವಿ, ಆದ್ರೆ ದೇವ್ರು ನಮ್ಮ ಜೀವಿತದಲ್ಲಿ ಅದ್ಭುತಗಳು ಮಾಡ್ತಾನೆ ಇಲ್ಲ ಅನ್ ಅಂತ ಅನ್ಕೊಳ್ತೀವಿ ಪ್ರಿಯರೇ. ಯಾಕೆ ಅಂದ್ರೆ ನಮ್ಮಲ್ಲಿ ನಂಬಿಕೆ ಇರುವುದಿಲ್ಲ, ನಮ್ಮಲ್ಲಿ ವಿಶ್ವಾಸ ಇರುವುದಿಲ್ಲ. ಆದ್ರೆ ಯಾಕೆ ಇರೋದಿಲ್ಲ ಎಂಬುದಾಗಿ ನಾವು ನೋಡ್ಕೊಳ್ಬೇಕು ಪ್ರಿಯರೇ. ಯಾಕಂದ್ರೆ ಇಲ್ಲಿ ಯೆಹೋಶುವನು ದೇವರು ವಾಗ್ದಾನ ಮಾಡ್ತಾರೆ ಎಂಬುದಾಗಿ ತನ್ನ ಜನರಿಗೆ ತಿಳಿಸ್ತಾನೆ. ನಾಳೆ ನಿಮ್ಮ ಮಧ್ಯದಲ್ಲಿ ದೇವರು ಅದ್ಭುತಗಳನ್ನು ನಡೆಸುವರು ಎಂಬುದಾಗಿ ಯೆಹೋಶುವನು ಹೇಳ್ತಿದ್ದಾನೆ ಪ್ರಿಯರೇ. ಯೆಹೋಶುವನು ಹೇಳುವಾಗ ದೇವರು ಪ್ರತಿಯೊಂದು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ನಡೆಸುವಂತ ದೇವರು ಪ್ರಿಯ. ನಮ್ಮ ಜೀವಿತದಲ್ಲಿ ದೇವರು ಅದ್ಭುತಗಳನ್ನು ಮಾಡುವಂತ ದೇವರು ಪ್ರಿಯ. ದೇವರು ನಮ್ಮ ಪ್ರತಿಯೊಂದು ಕಾಯಿಲೆಗಳು, ಕಷ್ಟಗಳು, ಪ್ರತಿಯೊಂದು ವಿಷಯದಲ್ಲಿ ನಾವು ದೇವ್ರ ಮೇಲೆ ವಿಶ್ವಾಸ ನಂಬಿಕೆ ಇಡ್ಬೇಕು ಪ್ರಿಯ. ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರು. ನಾವು ಇದ್ದಂಥ ಸಮಸ್ಯೆಗಳನ್ನು ತೆಗೆದು ನಾವು ಅನೇಕ ಚಿಂತೆಯಲ್ಲಿ ನಾವು ಮುಳುಗಿ ಹೋಗ್ತೀವಿ ಎಂಬುದಾಗಿ, ನಾವು ಅನೇಕ ಶೋಧನೆಯಲ್ಲಿ ನಾವು ಒಳಗಾಗಿ ಹೋಗ್ತೀವಿ ಪ್ರಿಯರೇ. ಆದ್ರೆ ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ದೇವ್ರ ಮೇಲೆ ಗಟ್ಟಿಯಾಗಿರ್ಬೇಕು ಪ್ರಿಯರೇ. ಯಾಕಂದ್ರೆ ದೇವ್ರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವ್ರು ಪ್ರಿಯ. ದೇವರು ನಮ್ಮ ಜೀವಿತದಲ್ಲಿ ಅದ್ಭುತಗಳು ಮಾಡ್ಬೇಕಂದ್ರೆ ನಾವು ಆತನ ಆಜ್ಞೆಗಳಲ್ಲಿ ನಾವು ಕೈಕೊಂಡು ನಡ ನಡೆಯುವಂತರಾಗಿರ್ಬೇಕು. ಆತನ ನಂಬಿಕೆ ವಿಶ್ವಾಸ ಇಡಬೇಕು ಪ್ರಿಯರೇ. ಆತನಿಗೆ ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ಆತನಿಗೆ ಮೊರೆ ಇಡುವಾಗ ದೇವರು ನಮ್ಮ ಮೊರೆಯನ್ನು ಕೇಳಿ ಆತ ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವನು ಎಂಬುದಾಗಿ ನಾವು ನಂಬಿಕೆ ವಿಶ್ವಾಸ ಇಡಬೇಕು ಪ್ರಿಯರೇ. ಇಲ್ಲಿ ಯೆಹೋವ ದೇವರು ಯೆಹೋಶುವನಿಗೆ ಹೇಳ್ತಾನೆ, ನಾನು ಇನ್ ಮುಂದೆ ಮೋಶೆ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರುವೆನು, ಇಸ್ರಾಯೇಲ್ ಜನರ ಮುಂದೆ ನಿನ್ನನ್ನು ಘನಪಡಿಸುವೆನು ಎಂಬುದಾಗಿ ದೇವರು ಯೆಹೋಶುವನಿಗೆ ವಾಗ್ದಾನ ಮಾಡಿದಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯ ನಮ್ಮನ್ನು ನಿಮ್ಮನ್ನು ದೇವರು ವಾಗ್ದಾನ ಮಾಡ್ತಿದ್ದಾರೆ. ನಾವು ಯಾವ ಯಾವ ಜನರ ಮುಂದೆ ಬಿದ್ದೋಗಿದ್ದೋ, ಯಾವ ಜನರ ಮುಂದೆ ನಾವು ಅವಮಾನ ಹೊಂದಿರೋಂತರಾಗಿರ್ತೇವೆ ಪ್ರಿಯರೇ, ಆ ಜನರ ಮುಂದೆ ದೇವ್ರು ನಮ್ಮನ್ನು ಘನಪಡಿಸುವಂತ ದೇವರು. ದೇವ್ರು ನಮ್ಮ ಜೊತೆಲಿ ಇದ್ದಾರೆ, ದೇವ್ರು ನಮ್ಮನ್ನು ನಡೆಸ್ತಾರೆ, ದೇವ್ರು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡ್ತಾರೆ. ದೇವ್ರು ಮೋಶೆ ಜೊತೆಲಿದ್ದಂತೆ ದೇವ್ರು ನಮ್ಮ ಜೊತೆಲಿದ್ದಾರೆ, ಯೆಹೋಶುವನ ಜೊತೆಲಿದ್ದಂತೆ ದೇವ್ರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ನಾವು ಮುಂಜಾನೆ ಸಮಯ ವಾಗ್ದಾನಗಳು ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಪ್ರಿಯರೇ. ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥಿಸುವಾಗ ದೇವರು ನಾವು ನಿಜವಾಗಿ ನಮ್ಮ ಜೀವಿತದಲ್ಲಿ ದೇವರು ಅದ್ಭುತಗಳನ್ನು ನಡೆಸುವಂತ ದೇವರು ಪ್ರಿಯರೇ. ಹಾಲೆಲೂಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ನೀವು ಪ್ರಾರ್ಥನೆ ಈ ವಾಗ್ದಾನ ಹಿಡ್ಕೊಂಡು ನೀವು ಪ್ರಾರ್ಥಿಸ್ ಪ್ರಾರ್ಥನೆ ಮಾಡ್ಕೊಡಿ ಪ್ರಿಯರೇ. ಖಚಿತವಾಗಿ ವಾಗ್ದಾನ ನಮ್ಮ ಜೀವಿತದಲ್ಲಿ ದೇವ್ರು ನೆರವೇರಿಸುವಂತ ದೇವರು. ದೇವರು ನಮ್ಮ ಈ ಒಂದು ವಾಗ್ದಾನ ನೆರವೇರಿಸಿ ನಮ್ಮ ಜೀವಿತದಲ್ಲಿ ನಾವು ನೋಡಲ್ಲ ಅಂತ ಅದ್ಭುತ ಕಾರ್ಯಗಳು ನಾವು ನೋಡುವೆವು ಎಂಬುದಾಗಿ ನೀವು ನಂಬಿಕೆ ವಿಶ್ವಾಸ ಇಡು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವ್ರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರು, ಬಲಪಡಿಸುವಂತ ದೇವ್ರು ನೀವು ಆಗಿರಿ ತಂದೆ. ಅವನು ಪ್ರಭು, ಎಷ್ಟು ಜನರು ಅವರ ಜೀವಿತದಲ್ಲಿ ಅದ್ಭುತಕ್ಕೋಸ್ಕರವಾಗಿ ನಿನಗೆ ಎದುರು ನೋಡುವಾಗ ತಂದೆ, ನಿಮ್ಮನ್ನು ಎದುರು ನೋಡುವಾಗ, ನಿಮ್ಮ ಸಹಾಯಕ್ಕಾಗಿ ಎದುರು ನೋಡುವಾಗ ತಂದೆ, ನಾಳೆ ನಿಮ್ಮ ಜೀ ನಿಮ್ಮ ಕುಟುಂಬದಲ್ಲಿ ನೀವು ಅದ್ಭುತಗಳನ್ನು ನೋಡುವಿರಿ ಎಂಬುದಾಗಿ ತಂದೆ, ಯೆಹೋಶುವನು ಯಾವ ರೀತಿಯಾಗಿ ತನ್ನ ಜನರಿಗೆ ವಾಗ್ದಾನ ಮಾಡ್ತಿದ್ದ ತಂದೆ, ನಿಮ್ಮ ಮೂಲಕವಾಗಿ ತಂದೆ ವಾಗ್ದಾನಗಳು ಒಂದೊಂದು ಜೀವಿತದಲ್ಲಿ ತಂದೆ ಅದ್ಭುತವನ್ನು ನೋಡುವಂತರಾಗಿರ್ಬೇಕು ತಂದೆ. ಎಷ್ಟು ಜನರು ಸಮಸ್ಯೆಗಳು, ಕೋರ್ಟ್ ಕೇಸುಗಳು, ಸಾಲ ಹಿಂಸೆಗಳಲ್ಲಿ ಎಷ್ಟು ಜನ ನೊಂದಿ ಬೆಂದಿ ಕಣ್ಣೀರಿಂದ ಕಾಲ ಕಳೀತಿದ್ದಾರೆ ಪ್ರಭಾ ತಂದೆ. ನೀವು ವಾಗ್ದಾನ ಮೂಲಕವಾಗಿ ಅವ್ರ ಜೀವಿತದಲ್ಲಿ ತಂದೆ ಅವರಿಗೆ ನೀವು ಅದ್ಭುತ ನೋಡುವಂತೆ ಸಹಾಯ ಮಾಡ್ರಿ ಪ್ರಭಾ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ಮುಂಜಾನೆ ಸಮಯದಲ್ಲಿ ನಜರೇತಿನ ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.